ಸರ್ ನಮಸ್ಕಾರ.
ನಮಸ್ಕಾರ.
ನಿನ್ನೆ ನೀವು ನಮ್ಮ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ಕೃಷಿ ವಿಶ್ವವಿದ್ಯಾಲಯಕ್ಕೆ ನೋಡ್ಲಿಕ್ಕೆ ಹೋಗಿದ್ರಿ.
ಹೌದು,
ಹೆಂಗೆ ಅನ್ಸುತ್ತೆ ಸರ್ ನಿಮಗೆ?
ನನಗೆ ತುಂಬ ಸಂತೋಷ ಆಯಿತು.
ಹ್ಮ್
ನಮ್ಮ ಊರಿನ ಪಕ್ಕದಲ್ಲೇ ಇರತಕ್ಕಂತಹ ಈ ವಿಶ್ವವಿದ್ಯಾಲಯ ಪ್ರಾರಂಭದಿಂದ ಪೇಪರಲ್ಲಿ ನೋಡ್ತಾ ಇದ್ದೆ.
ಹ್ಮ್ ಹ್ಮ್
ಅದರ ಪ್ರಗತಿ ಏನು ನಡೀತಾ ಇದೆ ಅನ್ನೋದನ್ನು ಪೇಪರಲ್ಲೇ ಓದ್ತಾ ಇದ್ದೆ. ಸಮಸ್ಯೆಗಳ ಬಗ್ಗೆ ನೋಡ್ತಾ ಇದ್ದೆ.
ಹ್ಮ್
ಒಂದು 4-5 ಬಾರಿ ಈ ಸಮಸ್ಯೆಗಳ ಬಗ್ಗೆ ಇಲ್ಲಿನ ಅಧ್ಯಾಪಕರು ಬಂದು ನಮ್ಮ ಜೊತೆ ಚರ್ಚೆನೂ ಸಹ ಮಾಡಿದರು.
ಹ್ಮ್
ಆದರೆ ನಾನು ಈ ಇಷ್ಟು ಹತ್ತಿರದಲ್ಲಿರ್ತಕ್ಕಂಥ ವಿಶ್ವವಿದ್ಯಾನಿಲಯಕ್ಕೆ ಭೇಟಿನೇ ಕೊಡಲಿಲ್ವಲ್ಲ. ನಾನು ಹೈಯರ್ ಎಜುಕೇಷನ್ ಮಿನಿಸ್ಟ್ರಿಗೆ ಆಪ್ತ ಕಾರ್ಯದರ್ಶಿಯಾಗಿದ್ದೆ ಮತ್ತು ಅನೇಕ ಮಂತ್ರಿ ಮಹೋದಯರುಗಳಿಗೆ ಆಪ್ತ ಕಾರ್ಯದರ್ಶಿಯಾಗಿದ್ದೆ, ನಮ್ಮ ಊರು ಸುತ್ತಮುತ್ತ ಇರತಕ್ಕಂತಹ ವ್ಯಕ್ತಿಗಳ ಜೊತೆ. ಆದರೂ ಅದನ್ನು ನೋಡಲಿಲ್ವ ಎಂಬತಕ್ಕಂಥ ಒಂದು ಅಳುಕಿತ್ತು. ಅದನ್ನು ನಾನು ನಿಮ್ಮ ಜೊತೆ ಮಾತಾಡಿದಾಗ, ಅಯ್ಯೋ ಸಾರ್, ದಯವಿಟ್ಟು ಅದಕ್ಕೆ ಒಂದು ವಿಸಿಟ್ ಮಾಡಿ ಅಂತ ಹೇಳಿದ್ರಿ. ಹಾಗಾಗಿ ನಾನು ಎಡೆಬಿಡದ ಕಾರ್ಯಕ್ರಮಗಳು ಇದ್ದರೂ ಸಹ ಟೈಮನ್ನು ಇದಕ್ಕೆ ಮೀಸಲಿಟ್ಟು ಹೋದೆ.
ಹ್ಮ್
ನಿಜವಾಗಲೂ ತುಂಬ ಸಂತೋಷವಾಯಿತು. ಶ್ರೀ ಕೆಳದಿ
ಶಿವಪ್ಪ ನಾಯಕ
ಶಿವಪ್ಪನಾಯಕ ಕೃಷಿ ವಿಶ್ವವಿದ್ಯಾಲಯಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿನ ಪ್ರಾಧ್ಯಾಪಕರು ನನ್ನ ಜೊತೆ ಆ ವಿಶ್ವವಿದ್ಯಾಲಯ ನಡೆದು ಬಂದ ದಾರಿಯನ್ನು ನನಗೆ ವಿವರಿಸಿದರು.
ತೋಟಗಾರಿಕೆ.
ಕೇಳಿ ಇಷ್ಟು ಅಲ್ಪ ಕಾಲದಲ್ಲಿಯೇ ಇಷ್ಟೊಂದು ಪ್ರಗತಿ ಸಾಧಿಸಿದೆಯಲ್ಲ ಎಂಬತಕ್ಕಂಥ ಒಂದು ಸಂತೋಷ ಆಯಿತು ನನಗೆ. ನನ್ನ ಕಲ್ಪನೆ ಬೇರೆ ಬೇರೆ ವಿಶ್ವವಿದ್ಯಾಲಯಗಳನ್ನು ನೋಡಿದಾಗ ಇದು 2017ರಲ್ಲಿ ಪ್ರಾರಂಭವಾದಂಥ
ಶಂಕುಸ್ಥಾಪನೆ ಆಯ್ತು.
ಶಂಕುಸ್ಥಾಪನೆ, ಇಲ್ಲಿ ಆ್ಯಕ್ಚುಲಿ ಪ್ರಾರಂಭ ಆಗಿದ್ದು 22ರಿಂದ.
22ರಿಂದ.
ಹಾಗಾಗಿ ಇಷ್ಟು ಕೇವಲ 2-3 ವರ್ಷಗಳಲ್ಲಿ ಆದಂಥ ಪ್ರಗತಿಯನ್ನು ನೋಡಿ ನನಗೆ ತುಂಬ ಸಂತೋಷ ಆಯಿತು. ಅಲ್ಲಿನ ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳ ಒಂದು ಶಿಸ್ತು, ನಾನು ಹೋದ ಸಂದರ್ಭದಲ್ಲಿ ನಡೀತಕ್ಕಂಥ ತರಗತಿಗಳು, ಅವುಗಳನ್ನು ಸಹ ವೀಕ್ಷಿಸಿದೆ. ಆ ಪ್ರಾಧ್ಯಾಪಕರು ನನ್ನನ್ನು ಕರ್ಕೊಂಡು ಹೋಗಿ ವಿದ್ಯಾರ್ಥಿಗಳಿಗೆ ಪರಿಚಯ ಮಾಡಿಸಿದರು. ಅವರ ಅನುಭವಗಳನ್ನು ಸಹ ಹಂಚಿಕೊಂಡರು. ನನಗೆ ತುಂಬ ಸಂತೋಷ ಆಯಿತು. ಅನಿವಾರ್ಯ ಕಾರಣಗಳಿಂದ ನಮ್ಮ ವೈಸ್ ಚಾನ್ಸಲರು ಬೇರೆ ಕಾರ್ಯನಿಮಿತ್ತ ಇರಲಿಲ್ಲ ಅಲ್ಲಿ, ಬೇರೆ ಊರಿಗೆ ಹೋಗಿದ್ದರು. ಆದರೂ ಎಲ್ಲ ವಿಭಾಗಗಳಿಗೂ ಭೇಟಿ ಕೊಟ್ಟೆ.
ಎಸ್ಪೆಷಲಿ ಆ ಸಾಯಿಲ್ ಕನ್ಸರ್ವೇಷನ್ ಮುಖ್ಯಸ್ಥರಾದಂಥ ಶ್ರೀ ಡಾಕ್ಟರ್ ಗಣಪತಿಯವರು, ಅವರು ನನಗೆ ಆ ಸಂಪೂರ್ಣವಾದ ಒಂದು ವಿವರವನ್ನು ಕೊಟ್ಟು ನನಗೆ ತೃಪ್ತಿ ಆಯಿತು. ಅವರು ಮಾಡ್ತಕ್ಕಂಥ ಕೆಲಸಗಳ ಬಗ್ಗೆ ಹೇಳಿದಾಗ ಈ ಸುತ್ತಮುತ್ತ ಇರ್ತಕ್ಕಂಥ ನಮ್ಮ ರೈತ ಬಾಂಧವರಿಗೆ ಇದೊಂದು ಉತ್ತಮವಾದಂತಹ ಒಂದು ಸಂಪರ್ಕ ಕೇಂದ್ರ ಆಗ್ತದೆ. ಇದರಿಂದ ಕೃಷಿ ಅಭಿವೃದ್ಧಿಗೆ, ತೋಟಗಾರಿಕಾ ಅಭಿವೃದ್ಧಿಗೆ ಮತ್ತು ಕಾಡು ಉಳಿಸ್ಲಿಕ್ಕೆ, ಕಾಡನ್ನು ಪ್ರಗತಿದಾಯಕ ಚೆನ್ನಾಗಿ ಬೆಳೆಸಲಿಕ್ಕೆ ಅವರು ತೆಗೆದುಕೊಂಡಿರ್ತಕ್ಕಂಥ ಪ್ರಯತ್ನ ಇವುಗಳನ್ನು ಹೇಳಿ ನನಗೆ ತುಂಬ ಸಂತೋಷ ಆಯಿತು. ಆಮೇಲೆ ಮತ್ತೊಂದು ವಿಷಯ ಕೇಳಿದೆ, ಅವರು ಹೇಳಿದರು, ಇದು ಬಹುಶಃ ನಮ್ಮ ಕರ್ನಾಟಕದಲ್ಲಿ first agricultural horticultural forestry university ಇದು. ಆ ಮೂರು ಇಲಾಖೆಗಳ ಒಂದು ಸಹಯೋಗದೊಂದಿಗೆ ಆ ಒಂದು ವಿಶ್ವವಿದ್ಯಾನಿಲಯ ನಡೀತಕ್ಕದ್ದು. ಆ ಬಯಲಿನಲ್ಲಿ ಪಾಠ ಮಾಡ್ತಾಯಿದ್ರು ಫಾರೆಸ್ಟ್ರಿ ಸಂಬಂಧಪಟ್ಟ ಹಾಗೆ ಸ್ಟೂಡೆಂಟ್ಸ್ಗಳಿಗೆ.
ಸ್ಟೂಡೆಂಟ್ಸ್.
ಅದನ್ನು ನೋಡಿಯೂ ಸಹ ನನಗೆ ತುಂಬ ಸಂತೋಷ ಆಯಿತು. ಇದರಲ್ಲಿ ರಾಜ್ಯದಿಂದ ಮತ್ತು ಬೇರೆ ರಾಜ್ಯಗಳಿಂದ ಬಂದಂಥ ವಿದ್ಯಾರ್ಥಿಗಳೂ ಸಹ ಇದ್ದರು. ಮೆರಿಟ್ ಮೇಲೆ ಸಾಮಾನ್ಯವಾಗಿ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಎಂಬತಕ್ಕಂಥ ಪೈಪೋಟಿ ಇರುವ ಸಂದರ್ಭಗಳಲ್ಲಿ ಆ ವಿದ್ಯಾರ್ಥಿಗಳು ಈ ಒಂದು ಕೋರ್ಸನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿಗೆ ಬಂದು ಅವರು ಸ್ಟಡಿ ಮಾಡ್ತಾ ಇದ್ದಾರೆ. ಅದನ್ನು ನೋಡಿ ನನಗೆ ಸಂತೋಷ ಆಯಿತು. ಮತ್ತು ಜೊತೆಗೆ ರೆಸಿಡೆನ್ಷಿಯಲ್ ವಿದ್ಯಾರ್ಥಿಗಳಿಗೆ ಅಲ್ಲಿ ರೆಸಿಡೆನ್ಷಿಯಲ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮಹಿಳಾ ವಿದ್ಯಾರ್ಥಿಗಳು ಜಾಸ್ತಿ ಇದ್ದರು. ನನಗೆ ಮಹಿಳೆಯರು ಹೆಚ್ಚಿನ ಆಸಕ್ತಿ ತೋರಿಸಿ ಈ ವಿಶ್ವವಿದ್ಯಾಲಯಕ್ಕೆ ಇರುವಕ್ಕಿ ಜಾಗದಲ್ಲಿ ಬಂದು ರೆಸಿಡೆನ್ಷಿಯಲ್ ಕಲಿತಾ ಇದ್ದಾರಲ್ಲ ರಿಸೈಡ್ ಮಾಡಿಕೊಂಡು ಅನ್ನೋದು ಸಹ ನನಗೆ ತುಂಬ ತೃಪ್ತಿ ಆಯಿತು. ಈ ಅಲ್ಪ ಕಾಲದಲ್ಲಿ ಇಷ್ಟೊಂದು ಪ್ರಗತಿ ಸಾಧಿಸಿರೋದು ನಿಜವಾಗಲೂ ಒಂದು ಹೆಮ್ಮೆಯ ವಿಷಯ. ಈ ಮಲೆನಾಡು ಭಾಗಕ್ಕೆ ಅದೊಂದು ಒಂದು ವರ. ಅದು ಹೆಚ್ಚಿನ ಒಂದು ರೀತಿಯಲ್ಲಿ ಈ ಭಾಗದ ಜನರಿಗೆ ಉಪಯೋಗ ಆಗ್ತದೆ. ಇದನ್ನು ಸ್ಥಾಪನೆ ಮಾಡಲಿಕ್ಕೆ ಕಾರಣಕರ್ತರಾದಂಥ ಎಲ್ಲ ಮಹನೀಯರುಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಭಾಗದ ಒಬ್ಬ ವ್ಯಕ್ತಿಯಾಗಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಅದರ ಕಷ್ಟಗಳನ್ನು ಪರಿಹಾರ ಮಾಡಲಿಕ್ಕೂ ಸಹ ನಾನು ಪ್ರಯತ್ನ ಪಟ್ಟಿದ್ದೆ. ಅದನ್ನು ಸಹ ನೆನೆಸಿ ನಾನು ಆ ಪ್ರಾಧ್ಯಾಪಕರಿಗೆ, ವಿದ್ಯಾರ್ಥಿಗಳಿಗೆ ಶುಭ ಕೋರಿ ಬಂದಿದ್ದೇನೆ.
ಎಲ್ಲ ಮನೆ.